ಹಾಯ್ ಹಲೋ ವೀಕ್ಷಕರೇ, Rising Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಟ ದರ್ಶನ್ಗೆ ವಿಚ್ಛೇದನ ಕೊಡ್ತಾರ ಪತ್ನಿ vijayalakshmi? ಇನ್ಸ್ಟಾಗ್ರಾಮ್ನಲ್ಲೂ ಪತಿಯನ್ನು ಅನ್ಫಾಲೋ ಮಾಡಿದ ಪತ್ನಿ vijayalakshmi. ಈ ಕಡೆ ಕೊಲೆ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿರುವ ನಟ darshan ಅವರಿಗೆ ಪತ್ನಿ vijayalakshmi ಅವರು ವಿಚ್ಛೇದನ ಕೊಡಲಿದ್ದಾರೆ ಎನ್ನುವ ಊಹಾಪೋಹಗಳು ಕೇಳಿ ಬರ್ತಾ ಇದ್ದಾವೆ. ಇದರ ಬೆನ್ನಲ್ಲೇ vijayalakshmi ಅವರು ಸಾಮಾಜಿಕ ಜಾಲತಾಣದಲ್ಲಿ darshan ಜೊತೆಗಿದ್ದ ಡಿ ಪಿಯನ್ನು ಸಹ ಡಿಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ದಿರ ಅನ್ಫಾಲೋ ಕೂಡ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಈಗಾಗಲೇ Pavithra gowda ಅವರ ವಿಚಾರದಲ್ಲಿ ಸಾಕಷ್ಟು ಬಾರಿ vijayalakshmi ಹಿಂಸೆ, ನೋವು, ಸಂಕಷ್ಟಗಳನ್ನು ಮೌನವಾಗಿಯೇ ಎದುರಿಸುತ್ತಾ ಬಂದಿರುವ vijayalakshmi ಅವರಿಗೆ darshan ಅವರ ಬಂಧನ ಪ್ರಕರಣ ದಿಕ್ಕು ತೋಚದಂತೆ ಮಾಡಿದೆ. vijayalakshmi ಅವರು ಈಗ ತಮ್ಮ ಪತಿಯನ್ನು ದೂರ ಆಗುವ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವ ಮಾತುಗಳು ಸಹ ಕೇಳಿ ಬರ್ತಾ ಇದ್ದಾವೆ. ಆರೋಪ ಸಾಬೀತು ಆದರೆ ತಮ್ಮ ಪತಿ darshan ಅವರಿಗೆ vijayalakshmi ಅವರು divorce ಕೊಡುವುದಾಗಿ ಖಾತ್ರಿ ಎನ್ನಲಾಗುತ್ತಿದೆ. ಈ ವದಂತಿಗಳಿಗೆ ಪುಷ್ಟಿ ನೀಡುವಂತೆ darshan ಅವರು ಜೈಲಿಗೆ ಹೋದ ಬೆನ್ನಲ್ಲೇ vijayalakshmi ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯನ್ನು darshan ಅವರನ್ನು ಅನ್ಫಾಲೋ ಮಾಡುವ ಜೊತೆಗೆ darshan ಅವರೊಂದಿಗೆ ಇದ್ದ ಫೋಟೋವನ್ನು ಸಹ ಡಿಲೀಟ್ ಮಾಡಿದ್ದಾರೆ. ಇಷ್ಟೇ ಅಲ್ದಿರ ಇನ್ಸ್ಟಾಗ್ರಾಮ್ನಲ್ಲಿ vijayalakshmi ಅವರು ತಾವು ಫಾಲೋ ಮಾಡುತ್ತಿದ್ದ ಎಲ್ಲರನ್ನೂ ಅನ್ಫಾಲೋ ಮಾಡಿದ್ದಾರೆ. ಈ ಕಡೆ Pavithra gowda ಕೇಸ್ ಕೊಲೆ ಪ್ರಕರಣ ಕೇಳುತ್ತಿದ್ದಂತೆ vijayalakshmi ಅವ್ರಿಗೆ ತುಂಬಾ ಸಂಕಟ ಆಗಿದೆ. ನನ್ನ ಪತಿ darshan ಅವರು ಜೈಲ್ ಪಾಲಾಗಿದ್ದಾರೆ, ಸೊ ನನಗೆ ತುಂಬಾ ದುಃಖ ಆಗಿದೆ. ಇವರಿಬ್ಬರ ಸ್ನೇಹಕ್ಕೆ ನಾನು ತುಂಬ ಸರಿ ಜಗಳ ಮಾಡಿದ್ದೀನಿ, ನನಗೆ ತುಂಬ ಮನಸ್ಸನ್ನ ಸೋತ್ಕೊಂಡ್ಬಿಟ್ಟಿದ್ದೀನಿ, ತುಂಬ ನೋವನ್ನ ತಿಂದಿದ್ದೀನಿ. ಬಟ್ ಆದರೂ ಇವತ್ತಿಗೂ ನನ್ನ ಗಂಡ ಬುದ್ಧಿ ಕಲೀಲಿಲ್ಲ. ಸೊ ಅದಕ್ಕೆ ಇದೆಲ್ಲ ನಿಜ ಆದರೆ ನನ್ನ ಗಂಡನಿಗೆ ನಾನು divorce ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ದಿದ್ರ ಇಷ್ಟು ದಿನ ಇನ್ಸ್ಟಾಗ್ರಾಮ್ನಲ್ಲಿ darshan ಮತ್ತು vijayalakshmi ಡಿ ಪಿ ಇತ್ತು, ಆ ಡಿ ಪಿನೂ ಸಹ ಡಿಲೀಟ್ ಮಾಡಿದ್ದಾರೆ. ಅವರ ಜೊತೆಗಿರುವಂತಹ ಫೋಟೋಗಳನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಅವ್ರನ್ನ ಅನ್ಫಾಲೋ ಸಹ ಮಾಡಿದ್ದಾರೆ. ಈ ರೀಸನ್ಸ್ನೆಲ್ಲ ನೋಡ್ತಿದ್ರೆ vijayalakshmi ಅವರು ಮುಂದಕ್ಕೆ ಏನು ಮಾಡ್ತಾರೆ ಅನ್ನೋದು ಸದ್ಯಕ್ಕಿನ ಮಾಹಿತಿ ಇಲ್ಲ. ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ divorce ಕೊಡ್ತಾರೆ ಅಂತೆ ಕಂತೆಗಳು ಊಹಾಪೋಹಗಳು ಮಾತ್ರ ತಿಳಿದುಪಟ್ಟಿದೆ. ಮುಂದಕ್ಕೆ ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.